ನೀವು ಮುಂಜಾನೆ 11ಕ್ಕೆ ಬರ್ಬೇಕು, 12:30 1ಕ್ಕೆ ನೀವು ಬರೋದು ಹಣ ಬರ ಗೊತ್ತಿಲ್ಲ.
ಯತ್ನಾಳ್ ಮುಂದುವರಿಸಿ, ಯತ್ನಾಳ್ ತಾವು ಮುಂದುವರಿಸಿ, ಮಾತನ್ನು ಮುಂದುವರಿಸಿ.
ಅವರು ನಾವು ಅಧ್ಯಕ್ಷರು, ಅವ್ರು ನಾವು ಕೂಡ ಒಂದೇ ಬೆಂಚಿಗೆ ಅಲ್ಲಿ ಕುಂಡಿರ್ತಿದ್ವಿ ದಂಡಾಕ.
ಆಯ್ತು, ಮುಂದುವರಿಸಿ.
ಅಧ್ಯಕ್ಷ, ಇಟ್ಟೇ ನಾನು ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರದಾರರು ಕಳೆದ 3 ವರ್ಷದ ಅವಧಿಯಲ್ಲಿ 328 ಸರ್ಕಾರಿ ನೌಕರದಾರರ ಆತ್ಮಹತ್ಯೆ ಯಾಕಾಗ್ತಾ ಇದೆ? ಅದರಲ್ಲಿ ಬೆಂಗಳೂರು ನಗರದಲ್ಲೇ ಪೊಲೀಸರು ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದು ಸಾಮೂಹಿಕ ಅತ್ಯಾಚಾರ ಆಗ್ತದೆ. ಜೈಲಿನ ಒಳಗೆ ಇನ್ನೂ ನಿಲ್ಲದ ಅಕ್ರಮ. ಅದೇ ರೀತಿ ಇವತ್ತು ನಮ್ಮ ಏನು ಬೀದರ್ದಲ್ಲಿ ಸಿನಿಮೆಯ ಶೂಟೌಟ್, ATM ಲೂಟಿ, ಹೈದರಾಬಾದ್ಗೆ ಪರಾರಿ, ಅಲ್ಲೂ ಗುಂಡಿನ ದಾಳಿ. ಅಂದ್ರೆ ಏನಾಗಿದೆ ಅಂದ್ರೆ ಈ ರಾಜ್ಯದಲ್ಲಿ ಏನು ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಡುವುದಲ್ಲ. ಇವತ್ತು ಅಧಿಕಾರಿಗಳು ಸಹ ಆತ್ಮಹತ್ಯೆ ಯಾಕೆ ಮಾಡ್ಕೋತಾ ಇದ್ದಾರೆ ಅಂದ್ರೆ ಸರ್ಕಾರದ ಒತ್ತಡದಿಂದ. ಇವತ್ತು ನೋಡಿ, ಬೆಂಗಳೂರು ಹೊರತುಪಡಿಸಿದರೆ 328 ಸರ್ಕಾರಿ ನೌಕರದಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಓಕೆ,
ಇದೇ ಅವಧಿಯಲ್ಲಿ 54 ಪೊಲೀಸ್ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, 2 ವಿಭಾಗದಲ್ಲಿ ರಾಜ್ಯದ ರಾಜಧಾನಿಯೇ ಮೊದಲ ಸ್ಥಾನದಲ್ಲಿದೆ. ಬೆಂಗಳೂರು ಹೊರತುಪಡಿಸಿದರೆ ಮೈಸೂರು ನಗರ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡದಲ್ಲಿ ತಲಾ 16 ಮಂದಿ, ಗದಗ, ಕಲಬುರಗಿ ನಗರ, ಹಾಸನ, ತುಮಕೂರು ಮತ್ತು ಕರ್ನಾಟಕ ರೈಲ್ವೆ ವಿಭಾಗದಲ್ಲಿ ತಲಾ 12 ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆ ಮತ್ತು ಉತ್ತರ ಕನ್ನಡದಲ್ಲಿ ತಲಾ 11, ಬೆಂಗಳೂರು ನಗರ ಜಿಲ್ಲೆ ಮತ್ತು ಉಡುಪಿಯಲ್ಲಿ ತಲಾ 10, ಉಳಿದ ಜಿಲ್ಲೆಗಳಲ್ಲಿ ಈ ಪ್ರಮಾಣದಲ್ಲಿ ಒಂದಂಕಿಯನ್ನ ಇದೆ. ಈ ರೀತಿ ಇವತ್ತು ಸರ್ಕಾರ ಏನು ಸರ್ಕಾರಿ ನೌಕರದಾರರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅನ್ನೋ ಬಗ್ಗೆ ನಮ್ಮ ಗೃಹ ಸಚಿವರು ಗಂಭೀರವಾಗಿ ಇದನ್ನ ಪರಿಗಣಿಸಬೇಕು. ಮತ್ತು ರಾಜ್ಯದಲ್ಲಿ ಇವತ್ತೇನು ಹದಗೆಟ್ಟಿದೆ ಅಲ್ಲ ಕಾನೂನಿನ ವ್ಯವಸ್ಥೆ, ಅದನ್ನು ಸರಿಪಡಿಸೋದ್ರ ಸಲುವಾಗಿ ಇವತ್ತು ರಾಜ್ಯ ಗೃಹ ಇಲಾಖೆ ಕೆಲಸ ಮಾಡಬೇಕು. ಅದು ಕೊನೆಯ ಒಂದು ಬೇಡಿಕೆ ಅಧ್ಯಕ್ಷ, ನಾನು ಮುಗಿಸ್ತೇನೆ. ಇವತ್ತೇನು ಪೊಲೀಸರ ನೇಮಕಾತಿ ಏನಾಗ್ತಾ ಇದೆ, ಅವರು 4 ವರ್ಷದಿಂದ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಾಲ್ಫಾರ್ಮ್ನೇ ಮಾಡಿಲ್ಲ, ನೋಟಿಫಿಕೇಶನೇ ಆಗಿಲ್ಲ. ದಯವಿಟ್ಟು ಅವರೆಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರಿಗೆ 33 ವರ್ಷದವರಿಗೆ ಸ್ವಲ್ಪ ಏಜ್ ರಿಲ್ಯಾಕ್ಷನ್ ಮಾಡಬೇಕು, ಜನರಲ್ ಮೆರಿಟ್ದವ್ರಿಗೆ ಅನ್ನೋದು 30 ವರ್ಷ ಮಾಡ್ಬೇಕನ್ನೋಂಥ ಬೇಡಿಕೆ ಇದೆ. ಬಹಳ ಜನ ನಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ತಾವು ಏನು PSI ಪರೀಕ್ಷೆಯನ್ನು ಮುಂದೂಡಬೇಕಂತೇಳಿ ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಾಗ ತಾವು ಅದನ್ನು ಒಪ್ಪಿ ಮಾಡಿದರೆ ಎಷ್ಟೋ ಅನುಕೂಲ ನಮ್ಮ ಯುವಕರಿಗಾಗಿದೆ. ಇದನ್ನು ಮಾನ್ಯ ಗೃಹ ಮಂತ್ರಿಗಳು ಪರಿಗಣಿಸಿ ಅವ್ರಿಗೊಂದು ನ್ಯಾಯ ಕೊಡ್ಬೇಕಂತ ಕೇಳ್ಕೊಂಡು ಅಧ್ಯಕ್ಷರೇ, ಇವತ್ತು ತಾವು ರಾಜ್ಯಪಾಲರ ಒಂದನೇ ನಿರ್ಣಯ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಈಗ ರಂಗನಾಥ್, ಒಂದು ಇವತ್ತು 7 ಗಂಟೆ ಸಚಿವ ಸಂಪುಟ ಸಭೆ ಇದೆ. ಈಗ ನಾಳೆ ಬೆಳಿಗ್ಗೆ ಮಾತಾಡ್ತೀರಾ? ನಮ್ಮ ಈಗ ಕಾಲಿಂಗ್ ಅಟೆನ್ಷನ್ ತಗೊಳ್ಳುವ. 5 ನಿಮಿಷ ಮುಗಿಸಾಗ ಮಾತಾಡಿ. ಅದು 7 o'clock.
5 minutes, not more than that.